ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೆ ಎಲ್ಲರಿಗೂ thank you. ಹಾಗೆ ಹೊಸದಾಗಿ ಯಾರು ಚಾನಲ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ನಾನು ಮಲೆನಾಡು ಫೇಮಸ್, ಮಲೆನಾಡಲ್ಲಿ ಫೇಮಸ್ ಅಂತಲೇ ಹೇಳ್ಬೋದು. ಸೊ ಬಾಳೆಎಲೆ ಕಡುಬು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ನಾಲ್ಕೈದು ಸ್ಪೂನು ಕೊತ್ತಂಬರಿ ಕಾಳು ತೊಗೋಬೇಕು. ಹಾಗೆ ಒನ್ ಆ್ಯಂಡ್ ಹಾಫ್ ಸ್ಪೂನು ಜೀರಿಗೆ, ಹಾಗೆ ನೆನೆಸಿಟ್ಕೊಂಡಿರುವಂಥ ಕಡಲೆಕಾಳು, ಆಮೇಲೆ ಬೆಳ್ಳುಳ್ಳಿ ಮತ್ತು ಕರಿಬೇವು, ಹಾಗೆ ಮೇನ್ ಬೇಕಾಗಿರೋದೇ ಉದ್ದಿನಬೇಳೆ. ಸೊ ಒಂದು ಕಪ್ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಹಾಗೆ ಅಕ್ಕಿನ ತೊಳೆದ್ಬಿಟ್ಟು ಅದನ್ನು ಆರು ಹಾಕಿ ಅದನ್ನು ರವೆ ಒಡೆದಿಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಫ್ರೆಶ್ ಅನ್ನ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಮಿಕ್ಸಿಯಲ್ಲಿ ಅನ್ನನ ಮಿಕ್ಸಿ ಅನ್ನನ ರುಬ್ಬಿಟ್ಕೊಂಡಿದ್ದೀನಿ. ಸೊ ಒಡೆದಿಟ್ಕೊಂಡಿರ್ತಕ್ಕಂಥ ರವಾನ ಒಂದೆರಡು ಕಪ್ ರವೆ ತೊಗೊಂಡಿದ್ದೀನಿ. ಅದನ್ನು ಒಂದು ಪಾತ್ರೆ ಹಾಕ್ಕೊಂಡ್ಬಿಟ್ಟು ಇವಾಗ ನೆನೆಸಿಟ್ಕೊಂಡಿರುವಂತಹ ಕಡಲೆಕಾಳು ಹಾಕ್ತಿದ್ದೀನಿ. ಸೊ ನಾನಿಲ್ಲಿ ಒಂದು ಟೂ ತ್ರೀ ಮೆಂಬರ್ಸಿಗೆ ಮಾಡ್ತಿರೋದ್ರಿಂದ ಅದನ್ನು ತೋರಿಸ್ತಿದ್ದೀನಿ. ಹಾಗೆ ಮಿಕ್ಸಿ ಮಾಡ್ಕೊಂಡಿರುವಂತಹ ಅನ್ನನ ಹಾಕ್ಕೊಳ್ತೀನಿ. ಮಿಕ್ಸಿ ಮಾಡಿಕೊಂಡ್ರೆ ತುಂಬ ಸಾಫ್ಟಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಅನ್ನ ಹಾಕ್ಕೊಳ್ತಾ ಅನ್ನ ಹಾಕ್ಕೊಳ್ಬೇಕು. ಸೊ ಅನ್ನ ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ಚೆನ್ನಾಗಿ ಕೂಡ ಇರುತ್ತೆ. ಸೊ ಅನ್ನ ಹಾಕ್ಕೊಂಡಿದ್ದೀನಿ. ಈಗ ರುಬ್ಬಿಟ್ಕೊಂಡು ಉದ್ದಿನಬೇಳೆ ನೆನೆಸಿಟ್ಕೊಂಡಿದ್ದೆ. ಸೊ ನೆನೆಸಿಟ್ಕೊಂಡಿರೋ ಉದ್ದಿನಬೇಳೆನ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ಒಂದು ಇನ್ನೊಂದು ಮಿಕ್ಸಿ ಜಾರಿಗೆ ಕೊತ್ತಂಬರಿ ಕಾಳು ಹಾಗೆ ಜೀರಿಗೆ ಹಾಕ್ಕೊಂಡ್ಬಿಟ್ಟು ಒಂದು ನಾಲ್ಕೈದು ಸ್ಪೂನ್ ಕೊತ್ತಂಬರಿ ಕಾಳು ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಇದನ್ನು ಸಣ್ಣಕ್ಕಾಗೋವರೆಗೂ ಚೆನ್ನಾಗಿ ರುಬ್ಕೊಳ್ಬೇಕು. ತರಿ ತರಿ ಅಂತ ಇದ್ದರೆ ಚೆನ್ನಾಗಾಗಲ್ಲ, ಬಾಯಲ್ಲಿ ಸಿಕ್ಕರೆ ಚೆನ್ನಾಗಾಗಲ್ಲ ಕೊತ್ತಂಬರಿ ಕಾಳು. ಹಾಗಾಗಿ ರುಬ್ಕೊಂಡಿದ್ದೀನಿ. ಇವಾಗ ರುಬ್ಬಿರುವಂತಹ ಮಸಾಲ ಕೂಡ ನಾನಿವಾಗ ಈ ಬಾಳೆಎಲೆ ಕಡುಬು ಆ ರೆಸಿಪಿಗೆ ಹಾಕ್ಕೊಳ್ತಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ತುಂಬ ತೆಳುವಾಗಾದರೆ ಇಡ್ಲಿ ನೆನೆಸಿಟ್ಕೊಂಡಿರ್ತೀವಲ್ವ, ಅದಕ್ಕೆ ನಾವು ಸ್ವಲ್ಪ ಜಾಸ್ತಿ ಗಟ್ಟಿನೇ ಇರಬೇಕು. ನೋಡಿ, ನಾವಿವಾಗ ವಡೆ ಮಾಡ್ತೀವಲ್ವ, ವಡೆ ಹದಕ್ಕಿದ್ದರೆ ಸಾಕು. ಸೊ ನೋಡಿ, ಇವಾಗ ಬಾಳೆ ಎಲೆ ಬಾಳೆ ಎಲೆ ತೊಗೊಂಬಿಟ್ಟು ಅದನ್ನು ಲೈಟಾಗಿ ಬಿಸಿ ಮಾಡ್ಕೊಳ್ಬೇಕು. ಹಾಗಿದ್ದರೆ ಎಲ್ಲಿ ಮಡ್ಚಿದರೆ, ಬಾಳೆ ಎಲೆ ಕೊಡುವಾಗ ಮಡ್ಚಿದರೆ ಎಲ್ಲಿ ಕೂಡ ಅದು ಹರಿಯಲ್ಲ ಅನ್ನೋ ಕಾರಣಕ್ಕೆ ಸೊ ಬಿಸಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಎಲ್ಲ ಬಾಳೆ ಎಲೆನೂ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಎಷ್ಟೊಂದು ಎಲೆ ಇದೆ, ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಒಂದು ಇಡ್ಲಿ ಪಾತ್ರೆಗೆ ಇಡ್ಲಿ ಪಾತ್ರೆ ತೊಗೊಂಬಿಟ್ಟು ಅದಕ್ಕೆ ಕೆಳಗಡೆ ನೀರು ಹಾಕ್ಕೊಳ್ಬೇಕು. ನೀರು ಹಾಕೊಂಡ ನಂತರ ಅದ್ರ ಮೇಲೆ ಇಡ್ಲಿ ಒಂದು ಪ್ಲೇಟ್ ಇಟ್ಕೊಂಡ್ಬಿಟ್ಟು ಈಗ ನಾನು ಬಾಳೆ ಎಲೆ ಕಡುಬು ಕಟ್ಟೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸೊ ಎಲ್ಲರೂ ಮಾಡ್ಬೋದು. ಇದು ಮ ಇದು ಮಲೆನಾಡಲ್ಲಿ ತುಂಬ ಫೇಮಸ್ ಅಂತ ಹೇಳ್ಬೋದು. ನಮ್ಮ ಅಜ್ಜಿ ಅಜ್ಜಿಯವ್ರು ಮಾಡ್ತಿರೋವಂಥದ್ದು ರೆಸಿಪಿ ಇದು. ಸೊ ಅವರಿಂದ ನಾವು ಕಲ್ತಿರೋದು. ನೋಡಿ, ಇವಾಗ ಒಂದು ಬಾಳೆ ಎಲೆ ತೊಗೊಂಡ್ಬಿಟ್ಟು ಇದ್ರ ಮೇಲೆ ಇವಾಗ ಆ ಹಿಟ್ಟನ್ನು ಹಾಕೊಳ್ಳೋಣ. ನೋಡಿ, ಈ ಥರ ಹಾಕೊಂಡ್ಬಿಟ್ಟು ನಾಲ್ಕು ಮೂಲೆ ಕೂಡ ಚೆನ್ನಾಗಿ ನೀಟಾಗಿ ಮಡ್ಚ್ಕೊಳ್ಬೇಕು ಇದನ್ನು. ನೋಡಿ ಎಷ್ಟು ನೀಟಾಗಿ ಮಡ್ಚ್ಕೊಳ್ತಿದ್ದೀನಿ. ಇದು ಬಾಳೆ ಎಲೆ ಅದು ಅದ್ರಲ್ಲಿ ಮಾಡಿಬಿಟ್ರೆ ಅದ್ರ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ, ಸುಳ್ಳಲ್ಲ. ಅದು ಬೆಂದಮೇಲೆ ಅದ್ರ ಘಮ, ಬಾಳೆ ಎಲೆ ಮಾಡಿದ್ರೆ ಮಾತ್ರ ಆ ಘಮ ಬರುತ್ತೆ. ನಾವು ಹಾಗೆ ಬೇಯ್ಸೋಕೋದ್ರೆ ಅಷ್ಟು ಚ ಆ್ಯಕ್ಚುಲಿ ಚೆನ್ನಾಗೇ ಇರೋದಿಲ್ಲ ಅದನ್ನು. ನೋಡಿ ಹಿಂಗೆ ಮಡ್ಚಿಟ್ಕೊಂಡಿದ್ದೀನಿ. ಈಗ ಅದನ್ನು ಇಡ್ಲಿ ಪಾತ್ರೆಗೆ ಇಟ್ಕೊಳ್ಳೋಣ. ನಿಮಗೆ ಮತ್ತೆ ಒಂದು ಮಾಡೋದು ತೋರಿಸ್ತೀನಿ ನಾನು. ನೋಡಿ ಇವಾಗ ಆವಾಗಲೇ ಆ ಥರ ಕೊನೆ ಎಲೆ ತೊಗೊಂಡಿದ್ವಲ್ವ, ಈಗ ಈ ಥರ ಎಲೆ ತೊಗೊಂಡಿದ್ದೀನಿ. ಈ ಥರ ತಗೊಂಡು ತೊಗೊಂಡ್ಬಿಟ್ಟು ಅದನ್ನು ಕೂಡ ಈಗ ನಾಲ್ಕು ಮೂಳೆ ನೀಟಾಗಿ ಮಡ್ಚ್ಕೊಳ್ಳೋಣ. ನೋಡಿ ಈ ಥರ ಮಡ್ಚ್ಕೊಳ್ತೀನಿ. ಕೆಲವೊಬ್ಬರು ಕಟ್ತಾರೆ, ಈ ಕಟ್ಟೋ ಅಗತ್ಯ ಇಲ್ಲ, ಅದನ್ನು ಉಲ್ಟಾ ಇಟ್ಬಿಟ್ರೆ ಮುಗೀತು. ಅದನ್ನು ಎಲ್ಲಿ ಒಡೆಯೋದಾದ ಏತ ಏನೂ ಆಗಲ್ಲ. ಹಾಗಾಗಿ ನಾನು ಆ ಥರ ದಬಾಕಿಟ್ಬಿಡ್ತೀನಿ. ನೋಡಿ ಇಷ್ಟೊಂದು ಮಾಡಿಟ್ಕೊಂಡಿದ್ದೀನಿ. ಇದು ಬೆನ್ನಂತ ಇದನ್ನು ಅಟ್ಲೀಸ್ಟ್ ಒಂದು two three hours two hours ಆದಂಥ ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಬೇಕು. ಹಾಗೆ ಅದರಲ್ಲಿ ನೀರು ಕಡಿಮೆ ಆಗ್ತಿರುತ್ತೆ, ಸ್ವಲ್ಪ ಮೇಲೆ ಈ ಥರ ಮೇಲೆ ನೀರು ಹಾಕ್ಕೊಳ್ತಾನೆ ಇರಬೇಕು. ಚೆನ್ನಾಗಿ ಒಂದು ಟೂ ತ್ರೀ ಅವರ್ಸ್ ರಾತ್ರಿ ನೆನೆಸಿಟ್ಟು ನಾ ರಾತ್ರಿ ಮಾಡೋದು ಕೂಡ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದು ಕೂಡ ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಬಿಸಿ ಮಾಡಿಕೊಂಡ್ರೆ ಸಾಕು, ಬಿಸಿ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ನಾನು ಬೆಂದ ಮೇಲೆ ಈ ಥರ ಕಾಣ್ತಿದೆ. ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.